ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮನುಷ್ಯರಿಗೆ ಬದುಕಲು ಬೇಕಾದಂತಹ ಎಲ್ಲ ಮಾಹಿತಿಗಳು, ಎಲ್ಲ ವಿಚಾರಗಳನ್ನು ಕೂಡ ನಮ್ಮ ಪುರಾಣಗಳಲ್ಲಿ, ವೇದಗಳಲ್ಲಿ ಹಾಗೂ ಉಪನಿಷತ್ಗಳಲ್ಲಿ ನೀಡಿದ್ದಾರೆ. ಭಗವಾನ್ ವೇದವ್ಯಾಸರು 18 ಮಹಾಪುರಾಣಗಳನ್ನು ರಚಿಸಿದ್ದಾರೆ. 18 ಪುರಾಣಗಳು ಕೂಡ ತನ್ನದೇ ಆದಂತಹ ವಿಶೇಷವಾದ ಮಹತ್ವಗಳನ್ನು ಹಾಗೂ ಮಾಹಿತಿಗಳನ್ನು ಒಳಗೊಂಡಿದೆ. 18 ಪುರಾಣಗಳನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ಮತ್ಸ್ಯ ಪುರಾಣ, ಮಾರ್ಕಂಡೇಯ ಪುರಾಣ, ಭಾಗವತ ಪುರಾಣ, ಭವಿಷ್ಯ ಪುರಾಣ, ಬ್ರಹ್ಮ ಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮವೈತರ್ಯ ಪುರಾಣ, ವಿಷ್ಣು ಪುರಾಣ, ವರಹ ಪುರಾಣ, ವಾಮನ ಪುರಾಣ, ವಾಯು ಪುರಾಣ, ಅಗ್ನಿ ಪುರಾಣ, ನಾರದ ಪುರಾಣ, ಪದ್ಮ ಪುರಾಣ, ಲಿಂಗ ಪುರಾಣ, ಗರುಡ ಪುರಾಣ, ಕೂರ್ಮ ಪುರಾಣ ಹಾಗೂ ಕೊನೆಯದಾಗಿ ಸ್ಕಂದ ಪುರಾಣ. ಈ ಎಲ್ಲ ಪುರಾಣಗಳಲ್ಲಿಯೂ ಮನುಕುಲಕ್ಕೆ ಬೇಕಾದಂತಹ ಧಾರ್ಮಿಕ ವಿಧಿ ವಿಧಾನಗಳ ಬಗ್ಗೆ ಹಾಗೂ ಆಧ್ಯಾತ್ಮಿಕ ಸಾಧನೆಗಳ ಬಗ್ಗೆ, ಆಯುರ್ವೇದ ಶಾಸ್ತ್ರಗಳ ಬಗ್ಗೆ ನೀಡಲಾಗಿದೆ. ಪುರಾಣಗಳಲ್ಲಿ ಇರುವಂತಹ ಇನ್ನೊಂದು ವಿಚಾರಗಳು ಏನು ಅಂತ ಹೇಳಿದರೆ, ವೇದಗಳಲ್ಲಿ ಇರುವಂತಹ ಕೆಲವು ರಹಸ್ಯ ವಿಚಾರಗಳನ್ನು ಕೂಡ ಪುರಾಣಗಳಲ್ಲಿ ನೀಡಲಾಗಿದೆ. ವೀಕ್ಷಕರೇ, ಇಡೀ ಜಗತ್ತಿಗೆ ಜ್ಞಾನದ ಭಂಡಾರವನ್ನು ನೀಡಿದ್ದು ನಮ್ಮ ಸನಾತನ ಹಿಂದೂ ಧರ್ಮದ ವೇದಗಳು ಹಾಗೂ ಉಪನಿಷತ್ಗಳು. ಆದರೆ ಇತ್ತೀಚಿನ ಕಾಲಘಟ್ಟದಲ್ಲಿ ವಿದೇಶಿಗರು ಭಾರತೀಯರ ಪುರಾಣಗಳನ್ನು ಹಾಗೂ ವೇದಗಳನ್ನು ಓದಲು ಅಭ್ಯಾಸ ಮಾಡುತ್ತಿದ್ದಾರೆ. ಆದರೆ ನಮ್ಮಲ್ಲಿ ನಾವೇ ಎಲ್ಲೋ ಒಂದು ರೀತಿಯಾದಂತಹ ಹಿಂದೇಟು ಹಾಕುತ್ತಿದ್ದೇವೆ. ವೀಕ್ಷಕರೇ, ಅಷ್ಟೋದಶ ಪುರಾಣಗಳಲ್ಲಿ 18 ಮಹಾಪುರಾಣಗಳಲ್ಲಿ ಗರುಡ ಪುರಾಣವು ಕೂಡ ಒಂದಾಗಿದೆ. ಈ ಗ್ರಂಥ ಅತ್ಯಂತ ಪವಿತ್ರ ಮತ್ತು ಪುಣ್ಯದಾಯಕವಾದಂತಹ ಗ್ರಂಥವೆಂದು ಹೇಳುತ್ತಾರೆ. ಗರುಡ ಪುರಾಣದ ಸಾರೋದ್ಧಾರ ಪ್ರೇತಕಲ್ಪವನ್ನು ಮನೆಯಲ್ಲಿ ಇಡಬಾರದು ಹಾಗೂ ಕೇವಲ ಶ್ರಾದ್ದಾದಿ ಪ್ರೇತ ಕಾರ್ಯಗಳಲ್ಲಿ ಇದರ ಕಥಾಶ್ರವಣ ಮಾಡಬೇಕು ಎಂದು ಹೇಳುತ್ತಾರೆ. ಆದರೆ ಈ ರೀತಿಯಾದಂತಹ ಯಾವುದೇ ನಿಯಮಗಳು ಅಥವಾ ಯಾವುದೇ ವಿಚಾರಗಳು ಕೂಡ ಗರುಡ ಪುರಾಣದ ವಿಚಾರದಲ್ಲಿ ಇಲ್ಲ. ಗರುಡ ಪುರಾಣವನ್ನು ಎಲ್ಲ ಸಮಯದಲ್ಲಿಯೂ ಎಲ್ಲಿಯೂ ಕೂಡ ಓದಬಹುದಾಗಿದೆ. ಆದರೆ ಪುರಾಣಗಳನ್ನು ಓದುವಾಗ ಕೆಲವೊಂದಿಷ್ಟು ಮೂಲ ನಿಯಮಗಳು ಇದ್ದೇ ಇರುತ್ತದೆ, ಅವನ್ನು ನಾವು ಪಾಲಿಸಲೇಬೇಕಾಗುತ್ತದೆ. ವೀಕ್ಷಕರೇ, ಗರುಡ ಪುರಾಣದಲ್ಲಿ ಮಾನವರ ಬದುಕಿನ ಬಗ್ಗೆ ತಿಳಿಸಿದ್ದಾದರೂ ಏನು, ಹಾಗೆ ಗರುಡ ಪುರಾಣದ ಮಹತ್ವಗಳಾದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಗರುಡ ಪುರಾಣದ ಬಗ್ಗೆ ನಮಗೆಲ್ಲರಿಗೂ ಸಹಜವಾಗಿ ಗೊತ್ತಿದೆ. ಆದರೆ ಗರುಡ ಪುರಾಣದ ಬಗ್ಗೆ ನಮಗೆ ಗೊತ್ತಿರುವಂತಹ ಒಂದೇ ಒಂದು ವಿಚಾರ ಏನಂತ ಹೇಳಿದರೆ, ಅದು ಮರಣದ ನಂತರ ಸಿಗುವಂತಹ ನರಕ ಯಾತನೆಗಳ ಬಗ್ಗೆ. ಈ ಮರಣದ ನಂತರ ಆಗುವಂತಹ ನರಕ ಯಾತನೆಗಳ ಬಗ್ಗೆ ಸಾಕಷ್ಟು ಜನರಿಗೆ, ನಮಗೆಲ್ಲರಿಗೂ ಕೂಡ ಅದು ಗೊತ್ತಿದೆ. ಈ ಗರುಡ ಪುರಾಣ ಹೇಗೆ ಬಂದಿತು, ಇದು ಯಾರು ಯಾರಿಗೆ ಹೇಳಿದರು ಎಂದು ನಾವು ನೋಡೋದಾದರೆ, ಗರುಡ ಪುರಾಣವನ್ನು ಭಗವಾನ್ ವಿಷ್ಣು ಅವನ ವಾಹನವಾದಂತಹ ಗರುಡನಿಗೆ ಹೇಳುತ್ತಾನೆ. ಗರುಡನು ಭಗವಾನ್ ವಿಷ್ಣುವಿನ ಬಳಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳುತ್ತಾನೆ. ಪ್ರಭು, ನೀವು ವೇದಗಳಲ್ಲಿ ಮನುಷ್ಯನ ಬದುಕಿಗೆ ಬೇಕಾದಂತಹ ಹಾಗೂ ಮನುಷ್ಯನ ಬದುಕಿನ ಎಲ್ಲ ವಿಚಾರಗಳನ್ನು ಹೇಳಿದ್ದೀರಿ. ಆದರೆ ಮನುಷ್ಯನ ಮರಣದ ನಂತರ ಹೇಗೆ ಇರುತ್ತಾನೆ, ಅವನ ಆತ್ಮದ ಕಥೆ ಏನು ಅನ್ನೋದನ್ನು ಹೇಳುವಿರಾ ಎಂದು ಗರುಡನು ವಿಷ್ಣುವಿನ ಬಳಿ ಕೇಳುತ್ತಾನೆ. ಆಗ ಗರುಡನ ಎಲ್ಲ ಪ್ರಶ್ನೆಗಳಿಗೆ ಭಗವಾನ್ ವಿಷ್ಣುವು ಉತ್ತರವನ್ನು ನೀಡುತ್ತಾನೆ. ಆ ಎಲ್ಲ ವಿಷಯಗಳೇ ಇವತ್ತು ಗರುಡ ಪುರಾಣವಾಗಿ ನಮ್ಮ ಮುಂದೆ ಇದೆ. ಮೊದಲು ಗರುಡನಿಗೆ ವಿಷ್ಣುದೇವರು ಹೇಳುತ್ತಾರೆ, ನಂತರ ಗರುಡ ಇದನ್ನ ಕಶ್ಯಪ ಮುನಿಗೆ ಹೇಳುತ್ತಾರೆ ಎನ್ನುವಂತಹ ನಂಬಿಕೆ ಇದೆ. ವೀಕ್ಷಕರೇ, ಗರುಡ ಪುರಾಣದಲ್ಲಿ ಸೃಷ್ಟಿಯ ನಿಯಮಗಳ ಬಗ್ಗೆ, ಸೃಷ್ಟಿಯ ಬಗ್ಗೆ ಹಾಗೂ ಯುಗಚಕ್ರ, ಯಾವ ಯುಗಗಳು ಹೇಗೆ ಬರುತ್ತದೆ, ಆ ಯುಗದ ಅಂತ್ಯಗಳು ಹೇಗೆ ಆಗುತ್ತದೆ ಅನ್ನುವಂಥದ್ದು, ಹಾಗೆ ವಂಶಾವಳಿಗಳು, ಹಾಗೆ ಪೌರಾಣಿಕ ಧಾರ್ಮಿಕ ವಿಚಾರಗಳು, ಹಾಗೆ ವಿಷ್ಣು ಪೂಜೆ, ವೈಷ್ಣವ ಧರ್ಮಕರ್ಮ, ಹಾಗೆ ಪವಿತ್ರ ತೀರ್ಥಕ್ಷೇತ್ರಗಳ ಬಗ್ಗೆ ಕೂಡ ಉಲ್ಲೇಖ ಇರುವಂಥದ್ದು. ವೀಕ್ಷಕರೇ, ಗರುಡ ಪುರಾಣ 19,000 ಶ್ಲೋಕಗಳನ್ನು ಹೊಂದಿದೆ. ಈ ಗರುಡ ಪುರಾಣ ಸಾರೋದ್ಧಾರವನ್ನು ಶ್ರವಣ ಮಾಡಿದರೆ ಅಥವಾ ಯಾವುದೇ ರೀತಿಯಲ್ಲಿ ಪಠನೆ ಮಾಡಿದರೆ ಅಂತಹ ವ್ಯಕ್ತಿ ಯಮರಾಜನ ಭಯಂಕರ ಯಾತನೆಗಳಿಂದ ರಕ್ಷಣೆ ಪಡೆಯುತ್ತಾನೆ ಹಾಗೂ ನಿಷ್ಪಾಪಿಯಾಗಿ ಸ್ವರ್ಗವನ್ನು ಪ್ರಾಪ್ತಿ ಹೊಂದುತ್ತಾನೆ ಎನ್ನುವಂತಹ ನಂಬಿಕೆಯೂ ಕೂಡ ಇರುವಂಥದ್ದು. ಅತ್ಯಂತ ಪವಿತ್ರವಾದ ಈ ಗ್ರಂಥ ಸಮಸ್ತ ಪಾಪಗಳ ವಿನಾಶಕ್ಕೆ ಹಾಗೂ ಸಮಸ್ತ ಕಾಮನೆಗಳ ಪೂರೈಕೆಯೂ ಕೂಡ ಆಗಿರುವಂಥದ್ದು. ಗರುಡ ಪುರಾಣವನ್ನು ಶ್ರವಣ ಮಾಡುವುದರಿಂದ ಹಾಗೂ ಗರುಡ ಪುರಾಣವನ್ನು ಪಾರಾಯಣ ಮಾಡುವುದರಿಂದ ಪಿತೃಗಳಿಗೆ ಮೋಕ್ಷವನ್ನು ಕರುಣಿಸುವಂತಹ ಎಲ್ಲ ಯೋಚನೆಗಳು ಕೂಡ ನಮ್ಮಲ್ಲಿ ಬರುತ್ತದೆ. ಹಾಗೆ ಪಿತೃಗಳಿಗೆ ಮೋಕ್ಷವನ್ನು ನೀಡುವಂತಹ ಕಾರ್ಯದ ಬಗ್ಗೆ ಗರುಡ ಪುರಾಣದಲ್ಲಿ ಸ್ಪಷ್ಟವಾದಂತಹ ಉಲ್ಲೇಖಗಳನ್ನು ನೀಡಲಾಗಿದೆ. ಪಿತೃಗಳಿಗೆ ಮುಕ್ತಿ ಪ್ರದಾನಿಸುವಂಥದ್ದು, ಪವಿತ್ರ ವಿಷಯಕ್ಕೆ ಅಭಿಲಾಷೆಗಳನ್ನು ಪೂರ್ಣಗೊಳಿಸುವಂಥದ್ದು ಹಾಗೂ ಇಹಲೋಕ ಮತ್ತು ಪರಲೋಕದಲ್ಲಿಯೂ ಸುಖವನ್ನು ಪ್ರದಾನಿಸುವಂಥದ್ದು. ಯಾರು ಈ ಪವಿತ್ರ ಪ್ರೇತಕಲ್ಪದ ಶ್ರವಣ ಮಾಡುತ್ತಾರೋ ಅಥವಾ ಶ್ರವಣ ಮಾಡಿಸುತ್ತಾರೋ ಅವರಿಬ್ಬರೂ ಪಾಪದಿಂದ ಮುಕ್ತರಾಗಿ ಹೋಗುತ್ತಾರೆ ಮತ್ತು ಅವರಿಗೊಂದು ದುರ್ಗತಿ ಪ್ರಾಪ್ತಿ ಆಗುವುದಿಲ್ಲ. ಆದ್ದರಿಂದ ಸಮಸ್ತ ದುಃಖಗಳನ್ನು ವಿನಾಶ ಮಾಡುವಂಥದ್ದು ಹಾಗೂ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಈ ಚತುರ್ವಿಧ ಪುರುಷಾರ್ಥಗಳನ್ನು ಪ್ರಾಪ್ತಿ ಮಾಡಿಸುವಂಥದ್ದು. ಈ ಗರುಡ ಪುರಾಣ ಪ್ರೇತಕಲ್ಪವನ್ನು ವಿಶೇಷ ಪ್ರಯತ್ನದಿಂದ ಅವಶ್ಯವಾಗಿ ಶ್ರವಣ ಮಾಡಲೇಬೇಕಾಗುತ್ತದೆ. ಗರುಡ ಪುರಾಣದಲ್ಲಿ ಒಟ್ಟು 19,000 ಶ್ಲೋಕಗಳಿದ್ದು, ಇದರಲ್ಲಿ ವಿಷ್ಣುವಿನ 24 ಅವತಾರಗಳನ್ನು ಹೇಳಲಾಗಿದೆ.
ಇದು ಸೂರ್ಯ, ಚಂದ್ರ ಮತ್ತು ಇತರೆ ಗ್ರಹಗಳ ಸೇರಿದಂತೆ ಅಲೌಕಿಕ ಪ್ರಪಂಚದ 9 ಸತ್ಯಗಳನ್ನು ವಿವರಿಸುತ್ತದೆ. ವೀಕ್ಷಕರೇ, ಗರುಡ ಪುರಾಣದ ಪೂರ್ವಖಂಡ ಇದು ಸುಮಾರು 229 ಅಧ್ಯಾಯಗಳನ್ನು ಹೊಂದಿದೆ. ಇದು ನಂಬಿಕೆ, ಒಳ್ಳೆಯ ಕಾರ್ಯಗಳು, ನೈತಿಕ ಕಾರ್ಯಗಳು, ದಾನ, ಧ್ಯಾನ ಸೇರಿದಂತೆ ಅನೇಕ ವಿಚಾರಗಳನ್ನು ಒಳಗೊಂಡಿದೆ. ಹಾಗೆ ಇದು ಮನುಷ್ಯರ ಜೀವನಕ್ಕೆ ಬೇಕಾಗಿರುವಂತಹ ಅನೇಕ ವಿಚಾರಗಳನ್ನು ಕೂಡ ಒಳಗೊಂಡಿದೆ. ರತ್ನಶಾಸ್ತ್ರ ಮತ್ತು ಜ್ಯೋತಿಷಶಾಸ್ತ್ರ ಒಳನೋಟಗಳನ್ನು ಕೂಡ ಹೊಂದಿದೆ. ಇನ್ನು ಎರಡನೆಯದಾಗಿ ಉತ್ತರಾಖಂಡ. ಈ ಉತ್ತರಾಖಂಡವನ್ನು ಪ್ರೇತಖಂಡ ಎಂದು ಕೂಡ ಕರೆಯಲಾಗುತ್ತದೆ. ಸುಮಾರು 34ರಿಂದ 49 ಅಧ್ಯಾಯಗಳೊಂದಿಗೆ ಈ ಖಂಡವು ಸಾವಿನ ನಂತರದಲ್ಲಿ ಏನಾಗುತ್ತದೆ, ಸತ್ತ ವ್ಯಕ್ತಿ ಯಮಲೋಕದ ಯಾತನೆಗಳು ಹೇಗಿರುತ್ತದೆ ಅನ್ನುವಂಥದ್ದನ್ನು ಈ ಉತ್ತರಾಖಂಡದಲ್ಲಿ ನೀಡಲಾಗುತ್ತದೆ. ಮರಣದ ನಂತರ ಆತ್ಮದ ಪ್ರಯಾಣದಲ್ಲಿ ಆ ಆತ್ಮವು ಏನೆಲ್ಲ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತದೆ, ಯಾವ ಲೋಕಕ್ಕೆ ಹೋಗಬಹುದು, ಇದೆಲ್ಲವನ್ನ ಗರುಡ ಪುರಾಣವನ್ನು ಕೇಳಿ ತಿಳಿದುಕೊಳ್ಳುತ್ತಾರೆ. ಮರಣದ ನಂತರ ಮನೆಯಲ್ಲಿ ಗರುಡ ಪುರಾಣವನ್ನು ಪಠಿಸಿದಾಗ ಸತ್ತವರ ಸಂಬಂಧಿಕರಿಗೆ ಯಾವ ಯಾವ ರೀತಿಯ ಕೆಟ್ಟದ್ದು ಮತ್ತು ಯಾವ ರೀತಿಯ ಕಾರ್ಯಗಳು ಮೋಕ್ಷವನ್ನು ನೀಡುತ್ತದೆ ಎಂದು ತಿಳಿಯುತ್ತದೆ. ಇದರಿಂದ ಸಾವನ್ನಪ್ಪಿದವರು ಮತ್ತು ಅವರ ಕುಟುಂಬದವರಿಗೆ, ನಮ್ಮ ಪಿತೃಗಳಿಗೆ ಆತ್ಮಕ್ಕೆ ಶಾಂತಿ ನೀಡಲು ನಾವು ಉತ್ತಮವಾದ ಯಾವ ಕೆಲಸವನ್ನು ಮಾಡಬೇಕೆನ್ನುವುದು ತಿಳಿಯುತ್ತದೆ. ಗರುಡ ಪುರಾಣವು ನಮಗೆ ಒಳ್ಳೆಯ ಕಾರ್ಯಗಳನ್ನು ಮಾಡಲು ಪ್ರೇರೇಪಿಸುತ್ತದೆ. ಸತ್ಕರ್ಮ, ಸತ್ಕಾರ್ಯ, ದಯದಿಂದ ಮಾತ್ರ ಮೋಕ್ಷ ಮತ್ತು ಮುಕ್ತಿ ದೊರೆಯುತ್ತದೆ ಎಂಬುದು ನಮಗೆ ಅರ್ಥವಾಗುತ್ತದೆ. ಗರುಡ ಪುರಾಣದಲ್ಲಿ ವ್ಯಕ್ತಿಯ ಕರ್ಮಗಳ ಆಧಾರದ ಮೇಲೆ ಯಾವ ಯಾವ ರೀತಿಯ ನರಕಗಳನ್ನು ನೀಡಲಾಗುತ್ತದೆ ಅನ್ನೋದನ್ನು ನೀಡಲಾಗಿದೆ. ಗರುಡ ಪುರಾಣದ ಪ್ರಕಾರ ಯಾವ ವಿಷಯಗಳು ವ್ಯಕ್ತಿಯನ್ನು ಮೋಕ್ಷದ ಕಡೆಗೆ ಕೊಂಡೊಯ್ಯುತ್ತದೆ ಎನ್ನುವುದಕ್ಕೆ ಭಗವಾನ್ ವಿಷ್ಣುವು ಉತ್ತರವನ್ನು ನೀಡಿದ್ದಾನೆ. ಇನ್ನು ಗರುಡ ಪುರಾಣದಲ್ಲಿ ನಮ್ಮ ಜೀವನದ ಬಗ್ಗೆ ಅನೇಕ ನಿಗೂಢ ವಿಷಯಗಳನ್ನು ಕೂಡ ಹೇಳಲಾಗಿದೆ. ಒಬ್ಬ ವ್ಯಕ್ತಿಯು ತಿಳಿಯಬೇಕಾದ ಆತ್ಮಜ್ಞಾನದ ಚರ್ಚೆಗಳ ಬಗ್ಗೆಯೂ ಗರುಡ ಪುರಾಣದಲ್ಲಿ ಮುಖ್ಯ ವಿಷಯವಾಗಿದೆ. ಗರುಡ ಪುರಾಣದ 19,000 ಶ್ಲೋಕಗಳಲ್ಲಿ ಜ್ಞಾನ, ಧರ್ಮ, ನೀತಿ, ರಹಸ್ಯ, ಪ್ರಾಯೋಗಿಕ ಜೀವನ, ಸ್ವಯಂ, ಸ್ವರ್ಗ, ನರಕ ಮತ್ತು ಇತರೆ ಲೋಕಗಳ ವಿವರಣೆಗಳು ಗರುಡ ಪುರಾಣದಲ್ಲಿ ಕಂಡುಬರುತ್ತದೆ. ವೀಕ್ಷಕರೇ, ಇನ್ನೊಂದು ವಿಷಯದ ಪ್ರಕಾರ ಗರುಡ ಪುರಾಣದ ಮೊದಲ ಭಾಗದಲ್ಲಿ ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳು ಕೂಡ ಕಂಡುಬರುತ್ತದೆ. ಹಾಗೆಯೇ ಗರುಡ ಪುರಾಣದಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ, ಪುಣ್ಯ, ನಿಸ್ವಾರ್ಥ ಕಾರ್ಯಗಳ ಮಹಿಮೆಯಿಂದ ಶ್ರೀಸಾಮಾನ್ಯನ ತ್ಯಾಗ, ಧ್ಯಾನ, ತಪಸ್ಸು, ತೀರ್ಥಯಾತ್ರೆ ಮುಂತಾದ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದರ ಅನೇಕ ವಿಶ್ವಾಸಾತ್ಮಕ ಮತ್ತು ಪಾರಮಾರ್ಥಿಕ ಫಲಗಳ ಬಗ್ಗೆ ವಿವರಿಸಲಾಗಿದೆ. ಸತ್ತವರು ಮತ್ತು ಅವರ ಕುಟುಂಬದವರು ಈ ಎಲ್ಲ ವಿಷಯಗಳನ್ನು ತಿಳಿದುಕೊಂಡರೆ ಅವರ ಜೀವನವನ್ನು ಸುಂದರಗೊಳಿಸಬಹುದು.
ಗರುಡ ಪುರಾಣವನ್ನು ಪಾರಾಯಣ ಮಾಡುವುದರಿಂದ ಹಾಗೂ ಶ್ರವಣ ಮಾಡುವುದರಿಂದ ಎಲ್ಲ ಪಾಪಗಳಿಂದ ಮುಕ್ತಿ ಹೊಂದಿ ಜನನ ಮರಣ ಚಕ್ರದಿಂದ ಮುಕ್ತಿ ಹೊಂದಬಹುದು ಹಾಗೂ ಭಯಂಕರ ಯಮಯಾತನೆಗಳಿಂದ ರಕ್ಷಣೆ ಪಡೆಯಬಹುದು ಎಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಎಲ್ಲ ಪುರಾಣಗಳಲ್ಲಿ ಉಲ್ಲೇಖ ಇರುವಂತೆ ಯಾವ ಜೀವಿ ಜನ್ಮಕ್ಕೆ ಬರುತ್ತದೆಯೋ ಆ ಜೀವಿ ಮೃತ್ಯು ಹೊಂದಲೇಬೇಕು, ಯಾವ ಜೀವಿ ಮೃತ್ಯು ಹೊಂದುತ್ತದೆಯೋ ಮತ್ತೆ ಜನ್ಮಕ್ಕೆ ಬರಲೇಬೇಕು ಎಂದು ಹೇಳುತ್ತದೆ. ಇದರ ಅರ್ಥ ಪುನರಪಿ ಜನನಂ ಪುನರಪಿ ಮರಣಂ ಎಂದು ಹೇಳುತ್ತದೆ. ಹಾಗೆ ಗರುಡ ಪುರಾಣವನ್ನು ಓದುವುದರಿಂದ ಅನೇಕ ರೀತಿಯಾದಂತಹ ಫಲಗಳನ್ನು ಕೂಡ ಪಡೆಯಬಹುದು. ಹಾಗೆ ಅನೇಕ ರೀತಿಯ ಜ್ಞಾನದ ಸಂಪತ್ತೇ ಗರುಡ ಪುರಾಣದಲ್ಲಿ ಇದೆ ಅಂತಲೇ ಹೇಳಬಹುದಾಗಿದೆ. ವೀಕ್ಷಕರೇ, ಗರುಡ ಪುರಾಣದ ಮೂಲ ಗ್ರಂಥ 19,000 ಶ್ಲೋಕಗಳನ್ನು ಹೊಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರಿಂಟ್ ಆಗುತ್ತಿರುವಂತಹ ಗರುಡ ಪುರಾಣವು 19,000 ಶ್ಲೋಕಗಳನ್ನು ಹೊಂದಿಲ್ಲ. ಆದರೂ ಸಹ ನಮ್ಮಲ್ಲಿ ಇವತ್ತು ಪುರಾಣಗಳನ್ನು ಓದಲು ಜನರು ಹಿಂದೇಟು ಹಾಕುತ್ತಿದ್ದಾರೆ. ಆದರೆ ಪುರಾಣಗಳನ್ನು ಓದುವುದರಿಂದ ಬದುಕಿಗೆ ಅನೇಕ ರೀತಿಯಾದಂತಹ ಮಾರ್ಗದರ್ಶನ ದೊರೆಯುತ್ತದೆ ಅನ್ನುವಂಥದ್ದು ಸತ್ಯವಾದಂತಹ ಮಾತು. ವೀಕ್ಷಕರೇ, ನಿತ್ಯಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.